ಬದಲಿಗೆ?
ಇಲ್ಲ, ಇದು ಇದೇ ಬಗ್ಗೆ ಕೇಳ್ತಾ ಇದ್ದಾರೆ, ಬೇರೆ ಏನಿಲ್ಲ.
ಹ್ಞೂ
SIT ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ.
ಹ್ಞೂ
ಈಗ ಅದು ಈ ತನಿಖೆ ನನ್ನ ಕೈಯಲ್ಲಿ ಏನೇನಿದೆ ಅದೆಲ್ಲ ಕೊಡ್ತಾ ಇದ್ದೀನಿ, ಮಾಡ್ತಾಯಿದ್ದೀವಿ.
ಇದಕ್ಕೆ ಈಗ ನೀವು ಒಂದು ಆಡಿಯೋ ನಿಮ್ಮದೊಂದು ವೈರಲ್ ಆಗಿತ್ತು, ಏನಂತ ಹೇಳಿದ್ರೆ ಈ ಸುಜಾತಾ ಭಟ್ ಕೇಸಲ್ಲಿ ನಾನು ತುಂಬ ಇದಾಗ್ಬಿಟ್ಟು.
ಹ್ಞೂ ಇಲ್ಲಪ್ಪ, ಅದೇ ಅದು ಅಲ್ಲ ಕೇಳಿದ್ದು ಅದು ಕರೆಕ್ಟೇ, ನಮಗೆ ಬೇಜಾರಾಯಿತು ಅಷ್ಟೇ, ಅದರಲ್ಲಿ ಏನಿದೆ.
ಹ್ಞೂ ಹ್ಞೂ ಅಂದರೆ ನಿಮ್ಮನ್ನು ನೀವು ಅದಕ್ಕೆ ಮೋಸ ಹೋದ್ರಿ ಅಂತ ಅನಿಸ್ತಾ ಅವರು ಇದರಲ್ಲಿ ಕೇಸಲ್ಲಿ?
ಇಲ್ಲ ಇಲ್ಲ, ಅವರು ಅವ್ರ ಪಾರ್ಟಿಗೆ ಕರೆಕ್ಟ್ ಇರ್ಬೋದು, ನಮಗೆ ಅದು ಮಾತು ಬದಲಾಯಿಸೋದು ಎಲ್ಲ ನಮಗೆ ನಡೆಯಲ್ಲಲ್ಲ ಅಷ್ಟೇ, ಬೇರೆ ಇಲ್ಲ.
ಆದರೆ ಕೇರಳದಲ್ಲಿ ತುಂಬ ನಿಮಗೆ ಇದು ಮಾಡಿದ್ರಂತ, ಅವಮಾನ ಮಾಡಿದ್ರು.
ಇಲ್ಲಪ್ಪ, ಹಾಗೆಲ್ಲ ನಾವು ನಮಗೆ ನಾವು ಒಂದು ಮಾತಲ್ಲಿ ನಿಲ್ಲೋರು.
ಹ್ಞೂ
ಈಗ ನಾವು ಸೌಜನ್ಯ ಪರವಾಗಿ ನಿಲ್ತಾ ಇದ್ವಿ, ಅದು ನಾವು ಸಾಯತಕ್ಕ ಇರ್ತೀವಿ ಅದರಲ್ಲಿ
ಹ್ಞೂ
ಅಲ್ಲ, ಈಗ ನೀವು ಜಯಂತ್ ಅವ್ರು ಕರೆದು ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ ಬಂದಿದ್ದು ಅಂತ ಒಂದೆಲ್ಲ ಹೇಳ್ತಾ ಇದ್ದಾರೆ ಕೆಲವರು.
ಏನು ಇದಲ್ಲ, ಹಾಗೆಲ್ಲ ಏನಿಲ್ಲ. ನಾವೆಲ್ಲ ನಾನು ಎಲ್ಲಿರೋನು ಅದು ಅದೇ.
ಸರ್, ನಿಮ್ಗೆ ಹೆಂಗೆ ಇಲ್ಲೆಲ್ಲ ಲಿಂಕ್ ಹೇಗೆ ಕಾಂಟ್ಯಾಕ್ಟ್?
ನಾನು ಶಿರೂರಲ್ಲಿ ಗುಡ್ಡ ಕುಸಿದಲ್ಲಿ ಅರ್ಜುನ್ ಅಂತೇಳಿ ಒಬ್ಬ ಲಾರಿ ಚಾಲಕ ಲಾರಿ ಹೋಗಿತ್ತಲ್ಲ, ಅದು ನಾವು 72 ದಿನ ಹೋರಾಟ ಮಾಡಿ ಅದು ಹೊರಗಡೆ ತೆಗೆದಿದ್ದು. ಆ ವಿಷಯದಲ್ಲಿ ಎಲ್ಲರಿಗೂ ಗೊತ್ತಿದೆ, ಅಲ್ಲಿ ಒಂದು ಲಾರಿ ಇಲ್ಲ, ನಮಗೆ ಅದೆಲ್ಲ ಸಿಕ್ಕಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಆದರೆ ನಾವು ಆ ಹೋರಾಟದಲ್ಲಿ ಇದಾಗಿತ್ತು. ಆಮೇಲೆ ಈಗ ನಾನು ಇರೋದು ಸಾಗರದಲ್ಲಿರೋದು, ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಸಾಗರದಲ್ಲಿ, ಓದಿದ್ದು ಸಾಗರದಲ್ಲೇ. ನಮ್ಮ ಅಪ್ಪವರು ಸಾಗರ ಮುನ್ಸಿಪಲ್ ಚೇರ್ಮನ್ ಇದ್ದರು, karnataka ಮೈನಾರಿಟೀಸ್ ಸೆಲ್ ಕಾಂಗ್ರೆಸ್ಸಿಂದು ಅಧ್ಯಕ್ಷ ಇದ್ರದ್ದು. ನಮ್ಮ ಪಾರಂಪರ್ಯ ಇಲ್ಲಿ karnataka ದಲ್ಲೇ ಇದೆ. ಈಗ ಸ್ವಲ್ಪ ಆಯಿತು, ಒಂದು 10 ವರ್ಷ ಆಯಿತು, ಈಗ ನಾನು ಕೇರಳದಲ್ಲಿ ಸೆಟ್ಲ್ ಆಗಿದ್ದೀನಿ.
ಸರ್, ಇವಾಗ ನೀವು ವಿಡಿಯೋ ಜುಲೈಯಲ್ಲಿ ವಿಡಿಯೋ ಮಾಡಿರೋದು, ಈಗ SIT ಆಗೋ ಮುಂಚೆನೇ ತಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀರಿ ಅಂತ ಹೇಳಿದೆ.
ಈಗ ನಿಮ್ಗೆ ಯಾರು ಅಪ್ರೋಚ್ ಆದದ್ದು ಯಾರು?
ಇಲ್ಲ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ SITಗೆ ಗೊತ್ತಿದೆ.
ಅದು ವಿಡಿಯೋ ಎಲ್ಲಿ ಸಿಕ್ಕಿದ್ದು, ಏನು ಅಂತ?
ನಾನು ವಿಡಿಯೋ ಮಾಡಿದ್ದೆಲ್ಲ SIT ಇವರು ಭೀಮಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ ಮೇಲೇ ಮಾಡಿದ್ದು.
ಅಲ್ಲ, ನಿಮ್ಮ ಕ್ಯಾಮ್ರಾ ಮತ್ತು ಮೊಬೈಲ್ ಏನಾದರೂ ಇದು ಮಾಡಿದ್ದಾರೆ, ಸೆಕ್ಯೂರ್ ಮಾಡ್ಕೊಂಡಿದ್ದಾರೆ?
ಈಗ ಕ್ಯಾಮರಾ ಎಲ್ಲ ಕೇಳಿದಾರೆ ನಿಮ್ಮದು ಸಿಸ್ಟಮು.
ಇಲ್ಲ, ನನ್ನ ಕೈಯಲ್ಲೇ ಇದೆ ಕ್ಯಾಮ್ರಾ, ಏನಿಲ್ಲ, ಇದರಲ್ಲೇ ಮಾಡೋದಿಲ್ಲ.
ಕ್ಯಾಮರಾ
ಅದು ಮಾಡಿದ್ದು
ನಿಮ್ದು ಯಾವುದು ಮೊಬೈಲಲ್ಲಿ ಏನು ತಗೊಂಡಿಲ್ಲ?
ಇಲ್ಲ ಇಲ್ಲ, ನೀವು
ನಿಮ್ಮನ್ನು ವಿಚಾರಣೆ ಮಾಡ್ತಾ ಇದ್ದಾರಾ ನಿನ್ನೆ?
ನಿನ್ನೆ
ಮಾಡ್ತಾ ಇದ್ದಾರೆ.
ನಿನ್ನೆ ಮಾಡಿದ್ದಾರೆ.
ಏನೇನಾಯ್ತು ಸರ್? ನಿನ್ನೆ ಏನಾಯಿತು ಸರ್?
ನಿನ್ನೆಯಿಂದ ರಾತ್ರಿ 11 ಗಂಟೆ ತನಕ ಮಾಡಿದರು.
ಸರ್, ಇನ್ನೆಷ್ಟು ಜನ ಎಷ್ಟು ದಿನ ಇರ್ಬೋದು ವಿಚಾರಣೆ?
ಇದು ನಡೆಯುತ್ತೆ, ಸುಮಾರು ದಿನ ನಡೆಯುತ್ತೆ. ಯಾಕಂದರೆ ಇದು ಒಂದು 40 ವರ್ಷದ ಒಂದು ಘಟನೆ 4 ದಿನದಲ್ಲಿ ಮುಗಿಬೇಕಂದ್ರೆ ಆಗಲ್ಲ.
ಈಗ ನಿಮ್ಮದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರಾ?
ಅದೇ ಇದರಲ್ಲಿ ಹಲವಾರು ಜನ ಇನ್ವಾಲ್ವ್ ಆಗಿದ್ದೆಲ್ಲ ಹೌದು.
ಹಾಂ.
Manaaf ಅವ್ರೆ, ಈಗ ನೀವು ಇಷ್ಟು ಎಲ್ಲ ಮಾಡಿದ್ರಲ್ಲ, ವಿಡಿಯೋ ಎಲ್ಲ ಮಾಡಿದ್ರಲ್ಲ, ನೀವು ಇಲ್ಲಿಗೆ ಬಂದ್ರಿ, ವಿಡಿಯೋ ಮಾಡಿದ್ರಿ, ಧರ್ಮಸ್ಥಳಕ್ಕೆ ಹೋದ್ರಿ, ನಿಮಗೆ ಸತ್ಯ ಏನಂತ ಗೊತ್ತಿದೆಯಾ ಈಗ?
ನನಗೆ ಗೊತ್ತಿರೋ ಸತ್ಯದಲ್ಲೇ ನಾನು ಈಗ ನಿಲ್ತಾ ಇದ್ದೀನಿ.
ಹೆಂಗೆ ಕಂಡಿಟ್ಕೊಂಡ್ರಿ, ನಿಮ್ಗೆ ಏನಂತ ಗೊತ್ತಾ?
ಅದಲ್ಲ, ನಾವು ಇರೋದು ಇನ್ನೂ ನೀವು ಅದು ನಾವು ಹೇಳೋದು ಸತ್ಯ ಅಲ್ಲ ಅಂತೇಳಿ ನೀವು ಪ್ರೂವ್ ಮಾಡಿದರೆ ಒಳ್ಳೇದಿತ್ತೆ.
ಹಾಂ.
ಈಗ ನಾವು ಹೇಳೋದು ನಮಗೆ ಸತ್ಯ, ನೀವು ಹೇಳೋದು ನಿಮ್ಮ ಸತ್ಯ, ಸತ್ಯನೇ ಅಂತೇಳಿ.
ನೀವು ಇವತ್ತಿಗೂ ನೀವು ಈಗಲೂ ಅದು ಸತ್ಯ ಅಂತಲೇ ಹೇಳ್ತೀರಾ?
ಅದೇ
ನೀವು ಹೇಳಿರೋ ಮಾತಿಗೆ
ಆದರೆ
ಅದೇ ನೀವು ಬರೀ ಸುಜಾತಾ ಭಟ್ ತಗೊಳ್ಬೇಡ್ರಿ, ಮತ್ತೆಷ್ಟು ಜನ ಇದ್ದಾರೆ.
ಸುಜಾತ ಭಟ್ ವಿಚಾರ ಸುಮ್ಮನೆ
ಈ ಸೌಜನ್ಯ ಇದೆ, ಮತ್ತು ಪದ್ಮಲತಾ ಇದೆ, ಅಷ್ಟು ಜನ ಇದ್ದಾರೆ. ಅದ್ರ ಬಗ್ಗೆ ಏನು
ನಿಮ್ಗೆ ಅದೆಲ್ಲ
ಅಲ್ಲ ಅಲ್ಲ, ಅದ್ರ ಈಗ Soujanya Case ಇಲ್ಲ, ಇಲ್ಲಿ ತನಿಖೆ ಆಗ್ತಾ ಇರುವಂಥದ್ದು ಒಂದು ಶವಗಳ
ಮಾತಾಡ್ತಾ ಇಲ್ಲಲ್ಲ, ಬರೀ ಸುಜಾತನ. ಹಾಂ
ಬುರುಡೆ ಕೇಸು.
ಹೂತಿಟ್ಟ ಮತ್ತೆ ಬುರುಡೆ ಕೇಸ್ ಅಲ್ವಾ?
ಹಾಂ ಅಲ್ಲ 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 ಅಲ್ಲ, ಇಲ್ಲಿ ನಡೀತಾ ಇರೋದು ಬರೀ ಅದೇ ಅಂತೇಳಿ ತಿಳ್ಕೊಂಡಿದ್ದೀರಾ?
ಅಲ್ಲ, ಚಿನ್ನಯ್ಯ ಹೇಳಿರೋದೇ.
SIT ಇದರಲ್ಲಿ ಸುಮಾರು ಬೇರೆನೂ ವಿಷಯಗಳಿದೆ.
ಹ್ಮ್
ಬರೀ ಬುರ್ಡೆ ಮತ್ತು ಅನನ್ಯ ಭಟ್, ಸುಜಾತಾ ಭಟ್ ಅದೆಲ್ಲ ನಡೆಯುತ್ತಾ ಇರೋದು. ಇಲ್ಲಿ ಇವರು ಏನು 164 ಕೊಟ್ಟಿದೆ ಅದ್ರ ಬಗ್ಗೆ ತನಿಖೆ ನಡೀತಾ ಇರೋದು.
ನೀವೆಲ್ಲ ಅವ್ರ ಮನೆಗೆಲ್ಲ ಹೋಗಿ ಮಾತಾಡಿದ್ರ ನೀವು?
ಎಲ್ಲರ ಮನೆಗೆ ಹೋಗಿ ಮಾತಾಡಿದ್ದೀನಿ,
ಯಾರು ಕರ್ಕೊಂಡು ಹೋಗಿದ್ರು ನಿಮ್ಮನ್ನ?
ಹೋರಾಟಗಾರ ಕರ್ಕೊಂಡು ಹೋಗಿದ್ದು.
ಯಾವಾಗ ಕರ್ಕೊಂಡು ಹೋಗಿದ್ರು?
ಅದೇ ನಾನು 2-3 ಸಲ ಬಂದಿದ್ದೀನಿ, ಮತ್ತು ಮಾಡಿದ್ದೀನಿ.
ಹಾಂ.
ಆ ಬುರುಡೆ ತೆಗೆದ ವಿಡಿಯೋ ಮಾಡಿದಾಗ ನೀವಿದ್ರ?
ಇಲ್ಲ ಇಲ್ಲ, ಅದೆಲ್ಲ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಅವಶ್ಯಕತೆ ಇಲ್ಲ. ಅದು ನಾನು SITಯಲ್ಲಿ ಮಾತಾಡ್ತೀನಿ ಯಾರು ಅಂತ.
ಓಕೆ, ಈಗ ನೀವು ಸುಜಾತ ಭಟ್ ಕೇಸನ್ನ
ಸರಿ ಸರಿ, ಅದು
ನೀವು
ಮಾತಾಡಬೇಡಿ ಅಂತಿದ್ದೀರಿ, ಯಾಕೆ ಸುಜಾತ
ಮಾತಾಡ ಮತ್ತೆ
ಯಾರ್ದು?
ಭಟ್ಟಿಂದ ಈಗ ನೀವು ನಮ್ಮ ಹತ್ರ ಮಾತಾಡಬೇಡಿ ಅಂತಿದ್ದೀರಿ ಅಂದ್ರೆ?
ಅಲ್ಲ ಅಲ್ಲ, ಅದು ಬರೀ ಅದು ಮಾತ್ರ ಮಾತಾಡಿ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ
ಅಲ್ಲ ಬೇರೆ, ಅಲ್ಲ ಬೇರೆ
ಅಲ್ಲ, ಬೇರೆ ಏನಿದೆ ಅದನ್ನ ನೀವು ಹೇಳಿ ಅಲ್ಲ.
ತಪ್ಪಾಗ ನ್ಯೂಸ್ ಕೊಟ್ಟು ಕೊಟ್ಟು ನಿಮಗೆ ಏನು ಸಿಗ್ತಾ ಇದೆ?
ಅಲ್ಲ, ಯಾವ್ದು ಸರಿ ನೀವು ಹೇಳಿ ಅದನ್ನ.
ಯಾಕಂದರೆ ನೀವು
ಅಲ್ಲ, ಸರಿ ಯಾವ್ದು ಅದನ್ನ ಹೇಳಿ ಹಾಗಾದ್ರೆ.
ಅಲ್ಲ ಯಾವ್ದು
ಭರೋಸೆ ಇರುವ ವಿಷಯಗಳನ್ನು ಮಾತಾಡಬೇಕು. ನಿಮ್ಮ ಮೇಲೆ ಭರೋಸೆ ಹೋಗ್ಬಿಡುತ್ತೆ, ಅದಕ್ಕೆ
ಹೌದು, ಯಾವ್ದು ಸರಿ ಅದನ್ನ ಹೇಳಿ.
ಅಲ್ಲ ಅಲ್ಲಲ್ಲ,
ಹೇಳ್ತಾ ಇರೋದು.
ಅಲ್ಲ, ನೀವು ಯಾವ್ದು ಸರಿ,
ಈಗ ನನಗೆ ಒಂದು ಅಲ್ಲ
ಈಗ ಈಗ ನಾನು ಈಗ
ಈಗ ನಮ್ದು
ವೇಟ್ ವೇಟ್, ಅಲ್ಲ
ಈಗ ನಾನು
ತಪ್ಪು, ಸರಿ ಯಾವ್ದು ಅಂತ ಹೇಳಿ.
ಒಂದು ಒಂದು
ಈಗ ಈಗ ಅದೇ ಅದೇ ಈಗ 2 ದಿನದಿಂದ ಎಷ್ಟು 6 ದಿನದಿಂದ ಇವನು ಅರೆಸ್ಟ್ ಆಗಿದೆ ಅಂತೇಳಿ ನ್ಯೂಸ್ ಬರ್ತಾ ಇದೆ.
ಯಾರು ಮಾಡಿದ್ರು? ಅದು ಯಾರು ಯಾರು ಮಾಡಲಿಲ್ಲ.
ಅಭಿಷೇಕ್, ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ, ಇಲ್ಲಿ ಯಾರು ಅರೆಸ್ಟ್ ಆಗಿಲ್ಲ.
ಅರೆಸ್ಟ್ ಯಾರು ಹೇಳಲೂ ಇಲ್ಲ. ಅಲ್ಲಲ್ಲ, ಅರೆಸ್ಟ್ ಮಾಡಿದ್ದು ಯಾರು ಹೇಳಲೂ ಇಲ್ಲ.
ಮತ್ತೆ ಅದೇ
ಅರೆಸ್ಟ್ ಕೇರಳ ನಿಮ್ಮ ಚಾನೆಲ್ಗಳು
ಸರ್, ವಿಚಾರಣೆ ಬೇರೆ, ಅರೆಸ್ಟ್
ಅದೇ
ಗೊತ್ತಿರ್ಬೇಕು.
ಬೇರೆ ಸರ್.
ಅದೇ
karnataka ಚಾನಲ್
ಸರ್, ವಿಚಾರಣೆ ಬೇರೆ, ಅರೆಸ್ಟ್ ಬೇರೆ.
ನಮ್ಮಿದಿಂದ ಅದೇ ವಿಚ್ ಈಗ ನಡೀತಾ ಇರೋದು ಅಷ್ಟೇ, ಎನ್ಕ್ವೈರಿ ಮಾಡ್ತಾ ಇದ್ದಾರೆ ವಿಷಯಗಳನ್ನು.
ಅಲ್ಲ, ನನಗೆ ಒಂದೇ ಹೇಳಿ, ಈಗ ನೀವು ಹೇಳಿದ್ರಿ ಬುರುಡೆ ವಿಚಾರ ಅಲ್ಲ, ಬೇರೆ ವಿಚಾರಗಳು ಬರ್ತಾ ಇದಾವೆ ಅಂತ.
ಹಾಂ ಹ್ಞೂ ಹಾಂ ಎಲ್ಲ ಈಗ 164 ಅಲ್ಲಿ ಆತ ಏನೇನು ಹೇಳಿದ.
ಯಾವ ವಿಚಾರಗಳ ಬಗ್ಗೆ ಈಗ ತನಿಖೆಯಲ್ಲಿ ವಿಚಾರಣೆ ಬರ್ತಾ ಇದೆ? 164 ಇದರ ಸ್ಟೇಟ್ಮೆಂಟ್ ಅಲ್ಲಿ ಇರುವಂಥದ್ದು ಈಗ ಶವಗಳ ಹೂತಿಟ್ಟ ಬಗ್ಗೆ ಒಂದು ಕೊಟ್ಟಿರುವಂಥದ್ದು ಅಲ್ವಾ?
ಹ್ಞೂ ಅದೇ ಅದು ಪೂರ್ತಿ ನಡೆಯುತ್ತಲ್ಲ, ಅದರಲ್ಲೇ ಬರುತ್ತೆ.
ಅದು ಬಿಟ್ಟು ಬೇರೆ ಯಾವ್ದು ನಡೀತಾ ಇದೆ?
ಅದೇ ಅದೇ ನಡೀತಾ ಇರೋದು ಎಲ್ಲ.
ಅಲ್ಲ, ಈಗ ಶವ ಹೂತಿಟ್ಟ ಪ್ರಕರಣ ಮತ್ತೆ ನಿಮ್ಮದು ಬುರುಡೆ ಪ್ರಕರಣ ಎರಡೇ ಹಾಗಾದ್ರೆ, ಮತ್ತೆ ಬೇರೆ ಯಾವುದು ವಿಚಾರ ಬರ್ತಾ ಇದೆ?
ಎಲ್ಲ
164 ಅಲ್ಲಿ ಸೌಜನ್ಯ ಹೇಳಿದಾರಂತ.
ಇಲ್ಲ
ಯಾವುದು?
164 ಅಲ್ಲಿ
ಇಲ್ಲ
ಇಲ್ಲ ಇಲ್ಲ ಅಲ್ಲ, ನಾನು ಹೇಳ್ತಾ ಇರೋದು 164 ಬಗ್ಗೆನೇ ಈಗ ಇದು ನಡೀತಾ ಬರ್ಬೋದು, ಫ್ಯೂಚರಲ್ಲಿ
ಅದು 164 ಅಲ್ಲಿ Soujanya Case, Padmalatha case ಇದೆಯಾ? ಅಲ್ಲ, ಅವ್ರು ಹೇಳಿದಾರಾ?
ಬರ್ಬೋದು ಈಗ ಇದೆಯಾ ಅಂತ ನೀವು ಅದನ್ನ ನೀವು
ಬರ್ಬೋದು. ಈಗ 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 ಬಂದಿದೆ ಅಂತಲ್ಲ,
160 ಅಲ್ಲಲ್ಲ.
ಮಾತಾಡಬೇಡಿ ಬರ್ಬೋದು ಅಂತ.
ಅಲ್ಲ ನಾವು ಬೋದು ಎಲ್ಲ ಎಲ್ಲ ಅದೇನೆ.
ಈಗ ಅದ್ರಲ್ಲಿ ಇದೆಯಾ? ಅದ್ರಲ್ಲಿ ಇದೆಯಾ? ಅದ್ರಲ್ಲಿ ಇದೆಯಾ?
ಏದು ಯಾವುದು ಬರುತ್ತೆ ಬರುತ್ತೆ ಬರುತ್ತೆ.
ಅದು 164 ಅಲ್ಲಿ ಇದೆಯಾ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.